ಹಾಯ್, ಹಲೋ, ನಮಸ್ತೆ. ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೋಸ್ಕರ ನಾವು 10,000 ಫಾಲೋವರ್ಸ್ ಆಗಿದ್ದಾರೆ ಅಂತೇಳಿ ಸಿಂಪಲ್ ಸೆಲೆಬ್ರೇಷನ್ ಬೇಡ, ಏನಾದರೂ ಡಿಫ್ರೆಂಟ್ ಮಾಡೋಣ, ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತೇಳಿ ಒಂದು ಅನಾಥಾಶ್ರಮಕ್ಕೆ ಹೋಗಿ ಕೇಕ್ ಕಟ್ ಮಾಡಿಸಿದ್ವಿ. ಸೊ ಇಲ್ಲಿ ನೋಡ್ತಿದ್ರಲ್ಲ, ನಾವು ಸೆಲೆಕ್ಟ್ ಮಾಡಿದ್ದು vrudhashrama. ಅಲ್ಲಿ ವಯಸ್ಸಾಗಿರೋರು ಇರ್ತಾರೆ ಅಂತೇಳಿ ಔಟ್ಸೈಡ್ ಫುಡ್ ಬೇಡ, ಚೆನ್ನಾಗಿರಲ್ಲ, ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಾವು ಮನೆಯಲ್ಲೇ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಫ್ರೆಂಡ್ಸು ಫ್ಯಾಮ್ಲಿ ತುಂಬ ಸಪೋರ್ಟ್ ಮಾಡಿದ್ರು, ಅವ್ರಿಗೂ thank you. So ಈ ಥರ ಬಾಡಿಗೆ ಆಟೋ ಮಾಡಿಕೊಂಡು ನಾವು ಅಲ್ಲಿಂದ ಸೀದಾ ವೃದ್ಧಾಶ್ರಮಕ್ಕೆ ಹೋದ್ವಿ. ವೃದ್ಧಾಶ್ರಮಕ್ಕೆ ಎಂಟ್ರಿ ಕೊಟ್ಟ ತಕ್ಷಣವೇ ನಾವು ಅಜ್ಜ ಅಜ್ಜಿಯರು ನೋಡಿದ್ವಿ. ಅವ್ರ ಮುಖದಲ್ಲಿ ನಗು ಇತ್ತು, ಆದರೆ ಮನಸ್ಸಲ್ಲಿ ಏನೋ ಹೇಳ್ಕೊಳ್ಳಲಾರ್ದ ನೋವು. ತಂದೆ ತಾಯಿಯೇ ಮೊದಲ ದೇವರು ಅಂತ ಈ ಸುಮ್ಮನೆ ಕೊಟೇಶನ್ ಹೇಳ್ತಾರೆ ಬಿಟ್ಟರೆ, ತಂದೆ ತಾಯಿನ ಎಲ್ಲ ಅಲ್ಲಿ vrudhashrama ಸೇರಿಸಿ ಮನೆಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡೋ ಮಕ್ಕಳು ಇರ್ತಾರಂತ ಅಲ್ಲಿಗೆ ಹೋದ್ಮೇಲೆ ನನಗೆ ಗೊತ್ತಾಯಿತು. ಸೊ ಇಲ್ಲಿದ್ದಾರೆ ನೋಡಿ ನಿಜವಾದ ದೇವರು. ಯಾಕಂದರೆ ಎಲ್ಲ ನಮ್ಮ ಮಕ್ಕಳು ನಮಗೂ ಅಂತೇಳಿ ಏನೇನೋ ಆಸ್ತಿ ಅದು ಇದು ಮಾಡಿರ್ತಾರೆ. ಕೊನೆಗೂ ಅದೇ ಮಕ್ಕಳು ದೊಡ್ಡವರಾದಮೇಲೆ ಅವರು ಮೋಜಿ ಮಸ್ತಿಯಿಂದ ಯಾರೋ ಮಾತು ಕೇಳಿಕೊಂಡು ಹೆತ್ತ ತಾಯಿ ತಂದೆನೇ ಒಂದು ಅನಾಥಾಶ್ರಮದಲ್ಲಿ ಬಿಸಾಕಿ ಹೋಗೋ ಅಂಥ ಮಕ್ಕಳಿಗೆ ನೀವೇನು ಹೇಳ್ತೀರಾ, ಕಾಮೆಂಟ್ ಮಾಡಿ. ಸೊ ನಾವು ನಮ್ಮ ಕೈಲಾದಷ್ಟು ನಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೋಸ್ಕರ ಏನೋ ಚಿಕ್ಕ ಸೆಲೆಬ್ರೇಷನ್ ಮಾಡಿದ್ದೀವಿ. ಇಂಥವೆಲ್ಲ ವೀಡಿಯೋ ಮಾಡಬೇಕಾ ಅಂತೇಳಿ ಕೆಲವರು ಬ್ಯಾಡ್ ಕಾಮೆಂಟ್ ಹಾಕ್ತಿರ್ತಾರೆ, ಬಟ್ ಆ ಥರ ಏನಿಲ್ಲ. ಸೊ ನಾವೇನಾದರೂ ಸ್ವಲ್ಪ ಅವ್ರಿಗೂ ನಮ್ಮಂಥವ್ರು ಹೋದರೆ ಏನೋ ಒಂಥರ ಖುಷಿ, ಅವರು ಕಷ್ಟಗಳು ಹೇಳ್ಕೊತಿರ್ತಾರೆ, ಕೇಳಿರಿ ನೀವು ಯಾವಾಗಾದರೂ ಅವ್ರ ಅನುಭವಗಳು ಕೇಳಿರಿ ಹೆಂಗಿರುತ್ತೆ ಅಂತ. ಸೊ ನಾನು ಹೇಳೋದೊಂದೇ, ನಿಮ್ಮ ಯಾರಾದರೂ ಸೆಲೆಬ್ರೇಷನ್ ಮಾಡೋದಿದ್ದರೆ ಆ ಆಶ್ರಮಗಳು, ಅನಾಥಾಶ್ರಮಗಳು ಅಂಥವ್ರ ಹತ್ರ ಹೋಗಿ ಸೆಲೆಬ್ರೇಷನ್ ಮಾಡಿ, ಅವ್ರಿಗೂ ಒಂಚೂರು ಖುಷಿ ಆಗುತ್ತೆ. ಸೊ ಅವರು ಅಲ್ಲಿದ್ದಿದ್ದು ಅನಾಥರಲ್ಲ, ಎಲ್ಲ ಆಸ್ತಿ ಅಂತಸ್ತು ಮೊಮ್ಮಕ್ಕಳು ಮಕ್ಕಳು ಎಲ್ಲ ಇದ್ದವರೇ ಇದ್ದಿದ್ದು. ಸೊ ತುಂಬ ಬೇಜಾರಾಯಿತು ಅಲ್ಲಿಗೆ ಹೋದ್ಮೇಲೆ. ನಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಗೋಸ್ಕರ ಸೂರ್ಯ vrudhashrama ಅಂತೇಳಿ ಇಲ್ಲೇ ಗಾಂಧಿನಗರ ಸೆಕೆಂಡ್ ಕ್ರಾಸಲ್ಲಿದೆ. ಇಲ್ಲೆಲ್ಲ ಪಾಪ ಎಲ್ಲ ಅಜ್ಜ ಅಜ್ಜಿಯವರೇ ಇರೋದು. ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಿದ್ದೀವಿ. ಸೊ ನಿಮ್ಮ ಕೈಲಾದಷ್ಟು ಯಾರಾದರೂ ಹೆಲ್ಪ್ ಮಾಡ್ಬೇಕಂದ್ರೆ ಈ ಥರ ಆಶ್ರಮದಲ್ಲಿ ಬಂದು ಸ್ವಲ್ಪ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಮೇಡಮ್ ಅವ್ರು ಇರ್ತಾರೆ. ಜಸ್ಟ್ ಹಿಂಗೆ 10K followers ಅಂತೇಳಿ ಬಂದಿದ್ದೀವಿ. ಬಟ್ ಇಲ್ಲಿ ನೋಡಿದ್ರೆ ನನಗೆ ಒಂಥರ ಇದಾಯಿತು. ಯಾಕಂದರೆ ಅವ್ರ ಮಕ್ಕಳಂತೂ ಅವ್ರು ನೋಡಿಲ್ಲ,
ಮಕ್ಕಳು ನೋಡಕ್ಕಿದಾರ, ಮಕ್ಕಳು ನೋಡ್ತಾ ಇಲ್ಲ.
ಮಕ್ಕಳು ಇದ್ದಾರೆ ಅಂತೆ, ಅವ್ರ ಮಕ್ಕಳು ಯಾರು ನೋಡಿಲ್ಲ ಅಂತ ಈ ಥರ ಅವರೇ ಬಂದು ಆಶ್ರಮ ಸೇರಿಸಿ ಹೋಗ್ಬಿಟ್ಟಿದ್ದಾರೆ. ಸೊ ಇವರು ಮಕ್ಕಳು ನೋಡ್ಲಿದ್ರು ಇವರು ಮಕ್ಕಳ ಥರನೇ ನೋಡ್ಕೊತಿದ್ದಾರೆ ಮೇಡಮ್ ಅವರು, ಸಾರ್ಸ್ ಎಲ್ಲರೂ.
ಶ್ರೀ ಸೂರ್ಯ ನಿವಾಸ್ ವೃದ್ಧಾಶ್ರಮಕ್ಕೆ ನಮ್ಮ ಗಾದಿ ಅಂತಕ್ಕಂಥ ನವಯುವಕ ಇನ್ಸ್ಟಾಗ್ರಾಮ್ ಅನ್ನು ಪ್ರಾರಂಭ ಮಾಡಿದ್ದಾರೆ, ನಡೆಸ್ತಾ ಇದ್ದಾರೆ. ಜೊತೆಗೆ 10,000 ಜನ ಫಾಲೋವರ್ಸ್ ಆಗಿದ್ದಾರೆ. ಜೊತೆಗೆ ಯೂಟ್ಯೂಬನ್ನು ಸಹ ನಡೆಸ್ತಿದ್ದಾರೆ. ನಮ್ಮ ಆಶ್ರಮದ ಬಂದು ಎಲ್ಲ ವಿಚಾರ ವಿನಿಮಯಗಳನ್ನು ತಿಳ್ಕೊಂಡು ಇವರನ್ನು ವಿಡಿಯೋ ಮಾಡಿ ತಮಗೆ ಹಾಕಿದ್ದಾರೆ. ದಯವಿಟ್ಟು ಇದನ್ನು ಎಲ್ಲರೂ ಶೇರ್ ಮಾಡಿ. ಕೇವಲ 10,000 ಜನ ಇರ್ತಕ್ಕಂಥ ಇನ್ಸ್ಟಾಗ್ರಾಮ್ನಲ್ಲಿ ಇದನ್ನ ತಾವೆಲ್ಲರೂ ಫಾಲೋ ಮಾಡೋದ್ರಿಂದ ಅವರ ಸಂಖ್ಯೆನೂ ಬೆಳಿಬೇಕು, ಜೊತೆಗೆ ನಮಗೆ ಆಶ್ರಮ ವೃದ್ಧಾಶ್ರಮಕ್ಕೆ ಸಹಕಾರ ನೀಡಬೇಕೆಂಬುದು ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ. ಇದೆಲ್ಲ ಮಾಡಿರ್ತಕ್ಕಂಥ ಶ್ರೀ ಗಾದಿಯವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಫಾಲೋವರ್ಸ್ ಅಂತೇಳಿ 10,000 ಫಾಲೋವರ್ಸ್ ಆಗಿದ್ದಾರೆ ಅಂತೇಳಿ ಬಂದೆ, ವಿಸಿಟ್ ಮಾಡಿದೆ. ಇಲ್ಲಿ ಫೈನಾನ್ಸ್ ಪ್ರಾಬ್ಲಮ್ ತುಂಬ ಇದೆ. ಪ್ರತಿಯೊಂದು ಮೆಡಿಕಲ್ ಚೆಕಪ್ ಹಾಸ್ಪಿಟ್ಲ್ಗಳು ಅದಂತೆ ತುಂಬ ಇದ್ದಾವೆ. ಯಾರಾದರೂ ಇದ್ದರೆ ಹಣ ಸಹಾಯ ಮಾಡೋರಿದ್ದರೆ ಸ್ವಲ್ಪ ಬಂದರೆ ಚೆನ್ನಾಗಿರುತ್ತೆ ಅಂತ. ಬಟ್ ಊಟದ ವ್ಯವಸ್ಥೆ, ದುಡ್ಡಿನ ವ್ಯವಸ್ಥೆ ತುಂಬ ಅವಶ್ಯಕತೆ ಇದೆ.
ಈ ಸೂರ್ಯ ನಿವಾಸ್ ವೃದ್ಧಾಶ್ರಮ, ಈ ವೃದ್ಧಾಶ್ರಮದಲ್ಲಿ 40-50 ಜನ ಸುಮಾರು ಜನ ಇದ್ದಾರೆ. ಹಾಗೂ ಈ ವೃದ್ಧಾಶ್ರಮದಲ್ಲಿ ತಮ್ಮ ವೈಯಕ್ತಿಕವಾಗಿ ತಮ್ಮದೇ ಆಗಿರ್ತಕ್ಕಂಥ ಸ್ವ ಇಚ್ಛೆಯಿಂದ ಪ್ರಾರಂಭ ಮಾಡಿ ಸ್ವಂತ ಹಣದಿಂದ ಅವರು ನಡೆಸ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಥರವಾಗಿರ್ತಕ್ಕಂಥ ಸರ್ಕಾರದ ಯಾವುದೇ ನಮಗೆ ಅನುಕೂಲಗಳು ಆಗಿಲ್ಲ. ಇದು ನಮ್ಮ ಆಶ್ರಮ ಬಾಡಿಗೆ ವ್ಯವಸ್ಥೆಯಲ್ಲಿದೆ. ಇದಕ್ಕೆ ಬಾಡಿಗೆ ಕಟ್ತಾ ಇದ್ದೀವಿ. ಇನ್ನಲ್ಲಿ ಸುಮಾರಾಗಿ ನಾಲ್ಕು ವರ್ಷಗಳಿಂದ ಶಾರದಮ್ಮವರು ಅಂತಕ್ಕಂಥವ್ರು ಇವರು ಮ್ಯಾನೇಜರ್ ಆಗಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವರು ನಮ್ಮ ಮಾಲೀಕರಾಗಿರ್ತಕ್ಕಂಥ ಬಿ ಶಿವಕುಮಾರ್ ಅವರ ಸ್ನೇಹಿತರು, ನಾನು ಹಾಗೆ ಅವರ ಸ್ನೇಹಿತ. ನಾವು ವಾಲಂಟ್ರಾಗಿ ಸ್ವ ಇಚ್ಛೆಯಿಂದ ಬಂದು ನಾವು ಕೆಲಸ ಮಾಡ್ತಾ ಇದ್ದೀವಿ. ಯಾರಾದರೂ ಇದ್ದರೆ ವೈಯಕ್ತಿಕವಾಗಿ ಹಿಂಗೆ ಅವರಿಗೆ ನೋಡ್ಲಾರ್ತಕ್ಕಂಥ ಪರಿಸ್ಥಿತಿಯಲ್ಲಂದರೆ ಅಂಥವ್ರು ನಮ್ಮ ಆಶ್ರಮಕ್ಕೆ ತಂದು ಸೇರಿಸಬಹುದು. ಸ್ಥಾಪಕರಾಗಿರ್ತಕ್ಕಂಥ ಬಿ ಶಿವಕುಮಾರ್ ಅವರು ತಮ್ಮ ತಾಯಿ 2018ರಲ್ಲಿ ತೀರಿ ಹೋದ ಕಾರಣ ಸೂರ್ಯಕುಮಾರಿ ಅವರ ಹೆಸರು, ಅವರ ನೆನಪಿಗಾಗಿ ಈ ಒಂದು ಆಶ್ರಮವನ್ನು ಮಾಡಲಿಕ್ಕೆ ಇಷ್ಟಪಟ್ಟರು.
ಸೊ ಹೆಲ್ಪ್ ಮಾಡ್ಬೇಕು, ಈ ಆಶ್ರಮಕ್ಕೆ ಹೆಲ್ಪ್ ತುಂಬ ಅವಸರ ಇದೆ. ಯಾಕಂದರೆ ಸ್ವಂತ ಹೌದು, ಇವರು ಪ್ರತಿಯೊಂದು ಬಾಡಿಗೆ ಕಟ್ಕೊಂತ, ಅವರು ಮೆಡಿಕಲ್ನೆಲ್ಲ ನೋಡ್ಕೊಂತ, ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಪ್ರತಿಯೊಂದು ಇವ್ರು ಸ್ವಂತ ಹಣದಿಂದನೇ ನಡೆಸ್ಕೊಂತಿದ್ದಾರೆ. ಇವರು ನಿಜವಾಗ್ಲೂ ಎಷ್ಟು ಆ ವರ್ಡ್ಸ್ ಹೇಳೋಕ್ಕಾಗಲ್ಲ ಅಂತ ಕೆಲಸ ಮಾಡ್ತಿದ್ದಾರೆ ಇವ್ರು, ಒಳ್ಳೆ ಕೆಲಸ. ಎಲ್ಲ ನೋಡ್ತಿದ್ದೀರಾ, ಜಸ್ಟ್ ಅವ್ರು ಎಷ್ಟು ಬೇಕು ಅಷ್ಟೆಲ್ಲ ಮಾಡ್ತಿದ್ದಾರೆ. ಅವ್ರ ಕೈಲಾದಷ್ಟು ಪ್ರಯತ್ನ ಮಾಡಿ ಈ ಥರ ಮಾಡ್ತಿದ್ದಾರೆ. ಅದು ನಮ್ಮಂಥವ್ರು ಒಬ್ರೊಬ್ರು ಕೈ ಜೋಡಿಸಿದ್ರು ಇನ್ನೂ ಒಳ್ಳೆ ಬಿಲ್ಡಿಂಗ್ ಇನ್ನೂ ಚೆನ್ನಾಗಿ ಮಾಡಿಸ್ಬೋದು, ಓನಾಗಿ ಕಟ್ಸ್ಬೋದು ಇವರು. ಸೊ ಕೈಲಾದಷ್ಟು ಸಹಾಯ ಮಾಡ್ಬೇಕಂತ. ನಮ್ಮ ಸರ್ಕಾರದಿಂದಂತೂ ನಿಜವಾಗ್ಲೂ ಯಾವುದೇ ರೀತಿ ಸೌಲಭ್ಯ ಇಲ್ಲ ಅಂತೆ.
ಸರ್ಕಾರದಿಂದ ಯಾವುದೇ ಸವಲತ್ತಿಲ್ಲ, ಇಲ್ಲ
ಅವರನ್ನು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ನಮ್ಮಂಥವ್ರ ವಿಡಿಯೋ ಅವ್ರು ನೋಡಿ ಕೇರ್ ಮಾಡ್ತಾರಿಲ್ಲ, ನನಗಂತೂ ಗೊತ್ತಿಲ್ಲ. ನೀವು ಶೇರ್ ಮಾಡಿರಿ ಇಂಥವ್ರು ಪ್ಲೀಸ್. ನಾನು ಕೈ ಮುಗಿದು ಕೇಳ್ಕೊತೀನಿ. ನಾನು ಈ ಥರ ರಿಕ್ವೆಸ್ಟ್ ಮಾಡ್ಕೊಬೋದು ರೇರು. ಅವ್ರ ಅಸಲು ನಡೆಯೋಕ್ಕೆ ಆಗ್ತಿಲ್ಲ ಅಂಥವ್ರನ್ನ ಇವರು ತಮ್ಮ ಆಶ್ರಮದಲ್ಲಿ ಇಟ್ಕೊಂಡು ಮೂರೊಪ್ಪತ್ತು ಊಟ ಎಲ್ಲ ಅವ್ರು ಬೇಕಾದ ಬಟ್ಟೆ ವ್ಯವಸ್ಥೆ ಎಲ್ಲ ಕೊಡ್ತಿದ್ದಾರೆ ಅಂದ್ರೆ, ಅದು ಬಾಡಿಗೆ, ಒಂದು ಬಾಡಿಗೆ ರೂಮ್ ಮಾಡ್ಕೊಂಡು ಇದೆಲ್ಲ ಮಾಡ್ತಿದ್ದಾರೆ ಅಂದ್ರೆ ಅವ್ರ ತಾಯಿ ಅವ್ರ ನೆನಪಿಗೋಸ್ಕರ ಮಾಡ್ತಿರೋದು.
ಅವರ ಸೇವೆ ನೆನಪಿಗಾಗಿ
ಸೊ ಇಂಥವ್ರಿಗೆ ಸಹಾಯ ಮಾಡಿ, ಹೆಲ್ಪ್ ಮಾಡಿ, ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ. ನನಗೆ ಸಪೋರ್ಟ್ ಮಾಡಲಿ, ನಾನು ಶೇರ್ ಮಾಡಲಿ ಪರವಾಗಿಲ್ಲ, ಸ್ವಲ್ಪ ಜನಕ್ಕೆ ಯೂಸ್ ಆಗಲಿ. ಸೊ ಫ್ರೆಂಡ್ಸ್, ಎಲ್ಲರೂ ಕೇಳೋದೊಂದೇ, ಕೈಲಾದಷ್ಟು ಸಹಾಯ ಮಾಡಿ.
ಯಾರಾದರೂ
ಇಂಥ ಅಜ್ಜ ಅಜ್ಜಿಯವರಿಗೆ ಮಕ್ಕಳು ಇದ್ರೂ ಇಲ್ಲಿ ಬಿಟ್ಟು ಹೋಗ್ತಾರಲ್ಲ, ಅವ್ರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ.
ತಂದೆ ತಾಯಿ ಎಷ್ಟೇ ಮಕ್ಕಳಾದರೂ ಅಂತ 10-20 ಜನ ಮಕ್ಕಳಾದ್ರೂ ಎಷ್ಟು ಈಸಿಯಾಗಿ ಸಾಕ್ತಾರೆ. ಬರೇ ತಂದೆ ತಾಯಿ ಒಂದಿಬ್ಬರನ್ನ ಸಾಕೋಕ್ಕಾಗಲ್ಲಲ್ಲ, ಎಂಥ ಮಕ್ಕಳು ಹುಟ್ಟಿದಾರೆ ಅಂದರೆ ನೀವು ನಿಮ್ಮ ಜನ್ಮಕ್ಕೆ ಏನಂತ ನನಗಂತೂ ಗೊತ್ತಾಗಲ್ಲ. ನಾನು ಕೈಲಾದವನು ತಂದೆ ತಾಯಿನ ಎಲ್ಲೋ ರೋಡಿಗೆ ಹೊಸ್ದಾಗ ಇವರು ನಾವು ಅದಿ ಬಾಯ್ ತಾಯಿ ಅಂತೇಳಿ ಇವ್ರದ್ದು ಮಕ್ಕಳ ಥರನ ಅವ್ರು ಸಾಕ್ತಿದ್ದಾರೆ ಅಂದರೆ ಇದು ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು ಅವ್ರಿಗೆ. ಬಟ್ ನಾನು ಹೇಳೋದು ಇಷ್ಟೇ, ಯಾರಾದರೂ ಸಹಾಯ ಮಾಡೋರು ಮಾತ್ರ ಕಂಪಲ್ಸರಿ ನಮ್ಮ ಇಂಥ ಆಶ್ರಮಗಳು ತುಂಬ ಇದಾವೆ ಬಳ್ಳಾರಿಯಲ್ಲಿ, ವಿಸಿಟ್ ಮಾಡಿ ಒಂದ್ಸರಿ ನೋಡ್ರಿ ಹೆಂಗಿದಾರೆ ಅಂತ ಇವರು.
ಅಥವಾ ಇನ್ನಿತರದ ಯಾವುದೇ ಸಹಾಯನ ಮಾಡ್ಬೋದು,
ವಸ್ತ್ರದಾನ ಆಗಿಲ್ಲ, ಹಣದಾನ, ನಿಮ್ಮ ಅನ್ನದಾನ ಏನೇ ಆಗಲಿ ನಿಮ್ಮ ಕೈಲಾದಷ್ಟು ಬಂದು ಇವ್ರು ಬಂದು ಜಸ್ಟ್ ಒಂದಿನ ಮುಂಚೆ ಬಂದು ಹೇಳೋದ್ರೆ ಎಲ್ಲ ನಿಮ್ ಯಾವ ಥರ ಬೇಕು ಊಟ ಕೂಡ ಅವರು ಸ್ವಲ್ಪ ಎಲ್ಲ ಇವರೇ ಸ್ವಲ್ಪ ದುಡ್ಡು ಕೊಟ್ಟು ಹೋದ್ರು ಕೂಡ ಇವರೇ ಊಟ ವ್ಯವಸ್ಥೆ ಮಾಡ್ತಾರೆ.
ಸೇವೆ ಮಾಡಿ. ನಾವೇ ಮಾಡಿಕೊಡ್ತೀವಿ.
ಆಮೇಲೆ ಸರ್ ಅದು ಊಟ ಕೂಡ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇದ್ದಾವೆ. ಒಬ್ಬೊಬ್ಬರು ಸುಮ್ಮನೆ ಡೈರೆಕ್ಟಾಗಿ ಬಂದು ಪಲಾವ್ ಗಿಲಾವ್ ಅಂತೇಳಿ ಏನನ್ನ ಮಾಡ್ಕೊಬರ್ತಾರೆ. ಇವರು ಆಲ್ಮೋಸ್ಟ್ ಮೆಡಿಕಲ್ ಸ್ವಲ್ಪ ಡಾಕ್ಟ್ರ್ ಹತ್ರ ಜಾಸ್ತಿ ರುದ್ರ ಅಂದರೆ ಗೊತ್ತಲ್ಲ, ಸ್ವಲ್ಪ ರೋಗ ಏನೋ ಒಂದು ಇರುತ್ತೆ, ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಊಟ ಇಂಥವೇ ಮಾಡ್ಬೇಕಂತ ಇರ್ತವೆ.
ಮುಂಚಿತವಾಗಿ ಬಂದು ವಿಚಾರ ತಿಳ್ಕೊಂಡು ಹೋದರೆ ಚೆನ್ನಾಗಿ.
ಸ್ವಲ್ಪ ಬಂದು ಸ್ವಲ್ಪ ಎಂಕ್ವೈರಿ ಮಾಡ್ಕೊಂಡು ಹೋಗಿ ಆಮೇಲೆ ಊಟ ತಂದರೆ ತುಂಬ ಒಳ್ಳೆಯದು. ಯಾಕಂದರೆ ಒಬ್ರು ಹೇಳಿದ್ರು ನಿನ್ನೆ ಒಬ್ರು ಯಾರೋ ಬಂದು ಪಲಾವ್ ಬಂದು ಸುಮ್ಮನೆ ವೇಸ್ಟ್ ಮಾಡ್ಕೊಂಡು ಹೋದ್ರು, ಯಾಕಂದರೆ ಇಲ್ಲಿ ಪಲಾವ್ ಇವ್ರು ತಿನ್ನಲ್ಲ ಅಂತೆ.
50ರಿಂದ 85 ವರ್ಷದವ್ರಿಗೆ ಅದಾರೆ.
ನೋಡಿ 50 ವರ್ಷ ಮೇಲೆ 85 ವರ್ಷವರೆಗೆ ಇಲ್ಲೇ ಇವ್ರ ಆಶ್ರಮದಲ್ಲಿದ್ದಾರೆ.
ರಿಂದ 85 ವರ್ಷದವರು, 80 ವರ್ಷ.
ಮೊದಲೇ ಬಂದು ಆಶ್ರಮಕ್ಕೆ ಬಂದು ಸ್ವಲ್ಪ ಎಂಕ್ವೈರಿ ಮಾಡ್ಕೊಬಂದು ನೀವು ಏನು ಮಾಡ್ತಿದ್ದೀರಿ ಇವ್ರಿಗೆ ಅಂತೇಳಿ ಹೇಳೋದ್ರೆ ಅವ್ರು ನಿಮ್ಗೆ ಹೇಳ್ತಾರೆ ಈ ಥರ ಮಾಡ್ಕೊಬನ್ನಿ, ಇಲ್ಲಾಂದರೆ ನಿಮ್ಗೆ ಏನೋ ದುಡ್ಡು ಕೊಡೋ ಇದ್ರು ಕೂಡ ದುಡ್ಡು ಕೊಟ್ಟು ಹೋಗ್ಬೋದು. ಇವರು ಅದೇ ದುಡ್ಡಿಂದನೇ ಅವ್ರಿಗೆ ಏನೋ ವಸ್ತ್ರಗಳು, ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ಸೊ ಇಷ್ಟೇ ಕೇಳ್ಕೊಳೋದು ಇಷ್ಟೇ. ನಮ್ಮಂಥ ವಿಡಿಯೋಗಳನ್ನ ಸ್ವಲ್ಪ ಜನಕ್ಕೆ ಶೇರ್ ಮಾಡಿ, ನಿಮ್ಮ ಕೈಲಾದಷ್ಟು ಜನಕ್ಕೆ ಶೇರ್ ಮಾಡಿ. ಒಬ್ಬರಾದರೂ ಅದರ ಒಂದು ನಿಮ್ಮ ಶೇರಲ್ಲಿ ಒಬ್ರಿಗಾದರೂ ಏನಾದರೂ ಒಂದು ಹೆಲ್ಪಿಂಗ್ ನೇಚರ್ ಅನ್ನೋದಿರುತ್ತಲ್ಲ, ಅಂಥವ್ರು ಬಂದು ಹೆಲ್ಪ್ ಮಾಡಿದ್ರು ಈ ವಿಡಿಯೋಗೂ ಒಂದು ಮೀನಿಂಗ್ ಬರುತ್ತೆ.
ಈ ಆಶ್ರಮ ಇರೋದು ಗಾಂಧಿನಗರ್ ಸೆಕೆಂಡ್ ಕ್ರಾಸಲ್ಲಿ ಮದರ್ ತೆರೇಸಾ ಸ್ಕೂಲ್ ಪಕ್ಕದಲ್ಲೇ ಇದೆ. ಸೊ ಯಾರಾದರೂ ಹೆಲ್ಪ್ ಮಾಡೋರು ಇದ್ದರೆ ವಿಸಿಟಿಂಗ್ ಕಾರ್ಡ್ ಹಾಕಿರ್ತೀನಿ, ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ ತಿಳ್ಕೊಬೋದು, ಡೈರೆಕ್ಟ್ ಹೋಗೋಕ್ಕಾಗಿಲ್ಲ ಅಂದರೆ. ಹಾಗೆ Gadhi tattoo official YouTube channel ಇನ್ನು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.